ಮೈಸೂರಿನ ಕೇಂದ್ರೀಯ ಪೆಟ್ರೋಕೆಮಿಕಲ್ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಸಂಸ್ಥೆಯಲ್ಲಿ ಪಾಲಿಮರ್ ಪ್ಲಾಸ್ಟಿಕ್ ಡಿಪ್ಲೊಮೊ ಕೋರ್ಸ್ಗಳಿಗೆ ಕರ್ನಾಟಕ ರಾಜ್ಯದ ವಿದ್ಯಾರ್ಥಿಗಳಿಗೆ ನೇರ ಪ್ರವೇಶ ನೀಡಲಾಗುತ್ತಿದೆ ಎಂದು ಸಂಸ್ಥೆಯ ಸಹಾಯಕ ತಂತ್ರಜ್ಞಾನ ಅಧಿಕಾರಿ ಲಕ್ಷ್ಮಣ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಸಂಸ್ಥೆಯನ್ನು ಕೇಂದ್ರ ಸರ್ಕಾರವು 1968ರಲ್ಲಿ ಪ್ರಾರಂಭಿಸಿದ್ದು, ನಮ್ಮ ರಾಜ್ಯದಲ್ಲಿ 1991ರಲ್ಲಿ ಮೈಸೂರಿನಲ್ಲಿ ಪ್ರಾರಂಭಗೊಂಡಿತು. ಸಂಸ್ಥೆಯಲ್ಲಿ ಡಿಪ್ಲೊಮೊ ಇನ್ ಪ್ಲಾಸ್ಟಿಕ್ ಟೆಕ್ನಾಲಜಿ ಹಾಗೂ Diploma in Plastic Mould Technology ಎಂಬ 3 ವರ್ಷಗಳ ಕೋರ್ಸ್ಗಳು ನಡೆಯಲಿವೆ ಎಂದರು. ಕೇಂದ್ರದ ರಾಸಾಯನಿಕ ಮತ್ತು ರಸಗೊಬ್ಬರ ಇಲಾಖೆ ಸ್ಥಾಪಿಸಿದ 40 ಸಂಸ್ಥೆಗಳಲ್ಲಿ ಮೈಸೂರಿನ ಸಂಸ್ಥೆಯು ಒಂದಾಗಿದ್ದು, ಕರ್ನಾಟಕದ ಯುವ ಪೀಳಿಗೆಗೆ ಉತ್ತಮ ಉದ್ಯೋಗಾವಕಾಶಗಳನ್ನು ಪಡೆಯಲು ವರದಾನವಾಗಿದೆ. ಅಂತೆಯೇ ಕಾಲೇಜಿನಲ್ಲಿ ವರ್ಷಕ್ಕೆ 120 ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶ ನೀಡಲಾಗುತ್ತದೆ ಎಂದರು. ಹೊರ ರಾಜ್ಯದವರಿಗೆ ಪ್ರವೇಶ ಪಡೆಯಲು ನಿಬಂಧನೆಗಳಿದ್ದು, ಸಂಸ್ಥೆಯ ಪ್ರಯತ್ನದ ಫಲವಾಗಿ ಕರ್ನಾಟಕ ರಾಜ್ಯದ ವಿದ್ಯಾರ್ಥಿಗಳಿಗೆ ನೇರವಾಗಿ ಪ್ರವೇಶ ಪಡೆಯುವ ಅವಕಾಶವನ್ನು ಕೇಂದ್ರ ಸರ್ಕಾರ ಕಲ್ಪಿಸಿದೆ. 40 ಮೈಕ್ರಾನ್ಗಿಂತ ಕಡಿಮೆ ಪ್ಲಾಸ್ಟಿಕ್ ಅಲ್ಲದೆ ಇಂಜಿನಿಯರ್ಡ್ ಪ್ಲಾಸ್ಟಿಕ್ ಮೂಲಕ ಬಳಕೆಯ ವಸ್ತುಗಳನ್ನು ತಯಾರಿಸುವ ತರಬೇತಿ ಕೇಂದ್ರ ಇದಾಗಿದೆ ಎಂದು ಹೇಳಿದರು. ನಮ್ಮಲ್ಲಿ ತರಬೇತಿ ಪಡೆದವರು 100%ರಷ್ಟು ಉದ್ಯೋಗಾವಕಾಶಗಳನ್ನು ದೊರೆಯಲಿದ್ದು, ಸ್ವ ಉದ್ಯೋಗ ಸೃಷ್ಟಿಗೂ ಸಹಕಾರಿಯಾಗಿದೆ. ಕಾಲೇಜಿನ ವತಿಯಿಂದ ವಿದ್ಯಾರ್ಥಿ ವೇತನ ಹಾಗೂ ವಿದ್ಯಾರ್ಥಿ ಸಾಲ ಪಡೆಯಲು ಮಾರ್ಗದರ್ಶನ ನೀಡಲಾಗುವುದು. ಕೋರ್ಸ್ನಲ್ಲಿ ಕೊನೆಯ 6 ತಿಂಗಳು ಕೈಗಾರಿಕೆಗಳಲ್ಲಿ ತರಬೇತಿ ನೀಡಲಿದ್ದು, 15,000 ರುಗಳ ಸ್ಟೈಫಂಡ್ ಸಹ ವಿದ್ಯಾರ್ಥಿಗಳಿಗೆ ದೊರೆಯಲಿದೆ ಎಂದು ಮಾಹಿತಿ ನೀಡಿದರು. ಕೋರ್ಸ್ ಮುಗಿಸಿದವರಿಗೆ ಆಟೋಮೊಬೈಲ್ಸ್ ಕೈಗಾರಿಕೆ, ವಾಹನದ ಬಿಡಿಭಾಗ ತಯಾರಿಸುವ ಉದ್ಯಮ, ಪಿವಿಸಿ ಪೈಪ್ ತಯಾರಿಕಾ ಕಂಪನಿಗಳು, ವಿದ್ಯುದಾತ್ಮಕ ಪ್ಲಾಸ್ಟಿಕ್ ವಸ್ತು ಉತ್ಪಾದನಾ ಕಂಪನಿ, ಆಹಾರೋದ್ಯಮ, ವೈದ್ಯಕೀಯ ಕ್ಷೇತ್ರ, ಆಗ್ರೋ ಕೆಮಿಕಲ್ ಅಂಡ್ ಫರ್ಟಿಲೈಸರ್ ಕ್ಷೇತ್ರ ಹಾಗೂ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಕೇಂದ್ರಗಳಿಂದ ಉದ್ಯೋಗಾವಕಾಶಗಳು ದೊರೆಯಲಿದೆ ಎಂದು ಹೇಳಿದರು. ಸಂಸ್ಥೆಯ ಹಿರಿಯ ಸಹಾಯಕ ತಂತ್ರಜ್ಞಾನ ಅಧಿಕಾರಿ ಮಹೇಶ್ ಮಾತನಾಡಿ, 10ನೇ ತರಗತಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳು ಪ್ರವೇಶ ಪಡೆಯಲು ಅರ್ಹರಿದ್ದು, ಅವರಿಗೆ 3 ವರ್ಷಗಳ ಕೋರ್ಸ್, ಪಿಯುಸಿ ವಿಜ್ಞಾನ ವಿಭಾಗ ಉತ್ತೀರ್ಣ ಹಾಗೂ ಐಟಿಐ ಫಿಟ್ಟರ್ ಮತ್ತು ಟರ್ನರ್ ಕೋರ್ಸ್ಗಳ ಉತ್ತೀರ್ಣರಾದವರಿಗೆ ಎರಡನೇ ವರ್ಷಕ್ಕೆ ನೇರ ಪ್ರವೇಶ ನೀಡಲಾಗುತ್ತದೆ ಎಂದು ತಿಳಿಸಿದರು. ಕೋರ್ಸ್ಗಳ ಪ್ರತಿ ಸೆಮಿಸ್ಟರ್ಗೆ 20,000 ರು ಶುಲ್ಕವಿದ್ದು, ಬಾಲಕ ಬಾಲಕಿಯರ ಪ್ರತ್ಯೇಕ ವಿದ್ಯಾರ್ಥಿ ನಿಲಯ ವ್ಯವಸ್ಥೆ ಲಭ್ಯವಿದೆ. ನಮ್ಮ ಕೋರ್ಸ್ಗಳಲ್ಲಿ ಉತ್ತೀರ್ಣರಾದವರಿಗೆ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಯಾವುದೇ ಪ್ರವೇಶ ಪರೀಕ್ಷೆಗಳಿಲ್ಲದೆ ನೇರವಾಗಿ ನೇಮಕಾತಿ ಪಡೆಯಬಹುದಾಗಿದೆ ಎಂದು ಇದೇ ವೇಳೆ ಮಾಹಿತಿ ಹಂಚಿಕೊಂಡರು.
Plastic technology.
DPMT ಅಂದರೆ Diploma in Plastic Mould Technology ಅಂತ. ಇದು 3 ಇಯರ್ಸ್ ಕೋರ್ಸು, 6 ಸೆಮಿಸ್ಟರ್ ಇರುತ್ತೆ. 6 ಸೆಮಿಸ್ಟ್ರಲ್ಲಿ ಫಸ್ಟ್ 5 ಸೆಮಿಸ್ಟರ್ ಕಾಲೇಜಲ್ಲೇ ಟ್ರೈನಿಂಗ್ ಮಾಡ್ತಾರೆ. ಒಂದು ಸೆಮಿಸ್ಟರ್ ಇಂಟರ್ನ್ಶಿಪ್ ಆಗಿ ಬೇರೆ ಇಂಡಸ್ಟ್ರಿ ಸೆಲೆಕ್ಟ್ ಆಗ್ತಾರೆ. ಆ ಇಂಟರ್ನ್ಶಿಪ್ ಹೋದಾಗ ಅಲ್ಲೇನೆ ಸ್ಟೈಪೆಂಡ್ ಸಿಗುತ್ತೆ. ಅರೌಂಡ್ ಒಂದು 15ರಿಂದ 20 ಸಾವಿರ ರೂಪಾಯಿ ಪ್ರತಿ ಸ್ಟೂಡೆಂಟ್ಸ್ಗೂ ಸಿಗುತ್ತೆ. ಅಲ್ಲಿ ಸಕ್ಸಸ್ಫುಲ್ ಪ್ರಾಜೆಕ್ಟ್ ಕಂಪ್ಲೀಟ್ ಆದ ತಕ್ಷಣ ಬರ್ತಾರೆ ಕ್ಯಾಂಪಸ್ಗೆ, ಪುನಃ ಕ್ಯಾಂಪಸ್ ಇಂದ ಕ್ಯಾಂಪಸ್ ಸೆಲೆಕ್ಟ್ ಆಗ್ತಾರೆ. ಇಲ್ಲ ಸಮ್ ಟೈಮ್ ಅದೇ ಕಂಪ್ನಿಲಿ ಅಬ್ಸರ್ವ್ ಆಗ್ತಾರೆ. ಸಮ್ ಟೈಮ್ ಕೆಲವರು ಆಲ್ಮೋಸ್ಟ್ ಎಲ್ಲ ಅದೇ ಕಂಪ್ನಿಲಿ ಸೆಲೆಕ್ಟ್ ಆಗ್ಬಿಟ್ಟಿರ್ತಾರೆ. ಕೆಲವು ಟೈಮ್ ಬೇರೆ ಕಡೆ. ನಮ್ಮಲ್ಲಿ 100%. ನಮ್ದು ಏನಪ್ಪಾ ಅಂದ್ರೆ ಇಂಟೇಕ್ ನಮ್ದು 120 ಸ್ಟೂಡೆಂಟ್ಸ್ ಪರ್ ಇಯರ್, ಎರಡು ಕೋರ್ಸ್ ಇಂದ 120 ಸ್ಟೂಡೆಂಟ್ ಪರ್ ಇಯರ್. ನಮ್ದು ಕರ್ನಾಟಕದಲ್ಲಿ ಮೈಸೂರು ಅಂದ್ಬಿಟ್ರೆ ಇನ್ನೆಲ್ಲೂ ಇಲ್ಲ ಸಿಪ್ಪೆಟ್ ಅಂತ. ಹಾಗಾಗಿ ಆಲ್ ಓವರ್ ಕರ್ನಾಟಕ ನಮ್ದು out comings only 120 students. ಹಂಗಾಗಿ ನಮ್ಗೆ 100% ಪ್ಲೇಸ್ಮೆಂಟ್ಸ್ ಇದೆ. ನಮ್ಮಲ್ಲಿ ಪ್ಲಾಸ್ಟಿಕ್ ಅಂತಂದ್ರೆ ಎಲ್ಲರೂ ನಕಾರಾತ್ಮಕ ಒಂದು ಭಾವನೆ ಇರುತ್ತೆ, ಪ್ಲಾಸ್ಟಿಕ್ ಅಂತ ಹೇಳಿ. ಬಟ್ ಪ್ಲಾಸ್ಟಿಕ್ ಇಲ್ದಲೆ ಅದೊಂದು ಅವಿಭಾಜ್ಯ ಅಂಗವಾಗ್ಬಿಟ್ಟಿದೆ. ನಾವು ಪ್ಲಾಸ್ಟಿಕ್ ಇಲ್ದಲೆ ಜೀವನನೇ ಇಲ್ಲ. ಯಾಕೆ ಅಂತಂದ್ರೆ ಪ್ರತಿಯೊಂದು ಫೀಲ್ಡಲ್ಲೂ ಪ್ಲಾಸ್ಟಿಕ್ ಇದೆ. ನಾವು ಪ್ಲಾಸ್ಟಿಕ್ ಅನ್ನು ಬ್ಯಾನ್ ಮಾಡಿ ಅಂತ ಹೇಳಿದ್ರೆ ಯಾವ್ದನ್ನ? ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅನ್ನ. Single use plastic carry bag below 40 micron ಇರ್ತಕ್ಕಂಥದ್ದು. ಅದೇನು ಅಂತಂದ್ರೆ ಅದು ಕೆಲವು ಕಡೆ ಪ್ಯಾಕೇಜಿಂಗ್ ಇಂಡಸ್ಟ್ರಿನಲ್ಲಿ ಯೂಸ್ ಮಾಡ್ತಾರೆ. ಯಾಕೆಂದ್ರೆ ಬಿಲೋ 40 ಮೈಕ್ರಾನ್ ಯೂಸ್ ಮಾಡಿದಾಗ ಅದು ಟೇರ್ ಆಗೋದು, ಹರಿದೋಗ್ಬಿಡುತ್ತೆ. ಹರಿದು ಯಾವುದೇ ಒಂದು ಬಿಸಿಲಿನ ಇದಕ್ಕೆ ಆಗಲಿ, ಮಳೆಗೆ ಆಗಲಿ, ಮಣ್ಣಿನ ಜೊತೆ ಬೆರೆತಾಗಲಿ ಅದು ಬೇಗ ಕೊಳೆಯೋದಿಲ್ಲ, ಅದು ಡಿಗ್ರೇಡ್ ಆಗೋದಿಲ್ಲ, ಅದು ತನ್ನ ತನ ಕಳ್ಕೊಳೋದಿಲ್ಲ. ಅವಾಗ ಅದೇನಾಗುತ್ತೆ, ಅದು ಎಲ್ಲ ಕಡೆ ಅಲ್ಲಿ ಇಲ್ಲಿ ಹೋಗಿ ಅದು ಇವನ್ ಹಾರ್ಮ್ ಆಗುತ್ತೆ. ಇವನ್ ಅನಿಮಲ್ಸ್ ಇರ್ಬೋದು, ಪ್ರಾಣಿಗಳಿಗಿರ್ಬೋದು, ಎಲ್ಲಕ್ಕೂ ಜನಗಳಿಗೆ ಇರ್ಬೋದು, ಒಂದು ಎನ್ವೈರನ್ಮೆಂಟ್ ನ ಹಾಳು ಮಾಡುತ್ತೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಅದನ್ನ ಅದೇನ್ ಮಾಡ್ತೀವಿ ನಾವೆಲ್ಲರೂ, ಪ್ಲಾಸ್ಟಿಕ್ ಇಂದ ನಮ್ಗೆ ಸರಿ ಇಲ್ಲ, ಆರೋಗ್ಯ ಕೆಟ್ಟೋಗುತ್ತೆ, ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಅಂತ ಹೇಳ್ತೀವಿ. ಅದೇ ನಾವು ಕೊಡ್ತಕ್ಕಂಥ ಟ್ರೈನಿಂಗ್ ಯಾವ್ದು ಅಂದ್ರೆ ಇಂಜಿನಿಯರಿಂಗ್ ಪ್ಲಾಸ್ಟಿಕ್ ಅಂತ. ಇಂಜಿನಿಯರಿಂಗ್ ಪ್ಲಾಸ್ಟಿಕ್ ಅಂದ್ರೆ ಇವನ್ ಆಟೋಮೊಬೈಲ್ ಸೆಕ್ಷನ್ ಇರ್ಬೋದು, electrical and electronics field ಇರ್ಬೋದು, ಸೈನ್ಸ್ ಅಂಡ್ ಟೆಕ್ನಾಲಜಿ ಇರ್ಬೋದು, ಡಿಫೆನ್ಸ್ ಇರ್ಬೋದು, ಏರ್ಕ್ರಾಫ್ಟ್ ಇರ್ಬೋದು, ಮೆಡಿಕಲ್ ಫೀಲ್ಡ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಪ್ರತಿಯೊಂದು ಫೀಲ್ಡ್ ಅಲ್ಲೂ ನಮ್ದು ಇದಿದೆ. ಈಗ ನಾವು ಎಲೆಕ್ಟ್ರಾನಿಕ್ಸ್ ಎಕ್ವಿಪ್ಮೆಂಟ್ ಅಂತಂದ್ರೆ ನಾವು ಯೂಸ್ ಮಾಡ್ತಕ್ಕಂಥ ಮೊಬೈಲ್, ನಮ್ದು 140 ಕೋಟಿ ಜನಸಂಖ್ಯೆಯಲ್ಲಿ ಪ್ರತಿಯೊಬ್ಬನು ಯೂಸ್ ಮಾಡ್ತಾರೆ ನಾವು ಮೊಬೈಲ್ ಅನ್ನ. ಆ ಮೊಬೈಲ್ ನಾವು ಜಸ್ಟ್ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಆ mobile more than 70% made by the, except software ಬಿಟ್ರೆ ಅದ್ರೊಳಗಡೆ ನಿಂತಿದ್ದೆಲ್ಲ ಪ್ಲಾಸ್ಟಿಕ್. ಡೆಲ್ ಇರ್ಬೋದು, ಲೆನೋವಾ ಇರ್ಬೋದು, ಆಪ್ ಇರ್ಬೋದು, ಯಾವುದೇ ಪ್ಲಾಸ್ಟಿಕ್ ಯಾವುದೇ ಕಂಪ್ನಿ ತಗೊಳ್ಳಿ, ನಾವು ಯೂಸ್ ಮಾಡ್ತಕ್ಕಂಥ ಕಂಪ್ಯೂಟರ್ಸ್ ಇರ್ಬೋದು. ಇವತ್ತು ನಾವು ವರ್ಲ್ಡ್ ವೈಡ್ ಸಾಫ್ಟ್ವೇರ್ ಉದ್ಯಮ ಒಂದು ದೊಡ್ಡ ಉದ್ಯಮ. World wide software IT BT ದೊಡ್ಡ ಉದ್ಯಮ ವರ್ಲ್ಡ್ ವೈಡ್ ಅಲ್ಲಿ. ಸೊ ಪ್ರತಿಯೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಅವ್ರು ಆಪರೇಟ್ ಮಾಡೋದು ವಿತೌಟ್ ನಮ್ಮ ಪ್ಲಾಸ್ಟಿಕ್ ಇಲ್ದಲೆ ಅವ್ರು ಆಪರೇಟ್ ಮಾಡಕ್ ಆಗೋದಿಲ್ಲ. ಆ ಒಂದು ಲೆವೆಲ್ ಇದೆ. ಇವತ್ತು ನಮ್ಗೆ 1902ನೇ ಇಸ್ವಿಲಿ ನಾವು ಹೇಳ್ತಕ್ಕಂಥದ್ದು ನಮ್ಮ ಮಂಡ್ಯ ಡಿಸ್ಟ್ರಿಕ್ಟ್ ಇದೆ ಶಿವನ ಸಮುದ್ರದಲ್ಲಿ ವಿದ್ಯುತ್ ಶಕ್ತಿ ಏಷ್ಯಾ ಖಂಡದಲ್ಲಿ ಪ್ರಪ್ರಥಮ ಬಾರಿಗೆ ಎಲೆಕ್ಟ್ರಿಸಿಟಿ ಜನರೇಟ್ ಇತ್ತು. ಅವತ್ತಿಂದ ಇವತ್ತಿನವರೆಗೂ ನಾವು ಯೂಸ್ ಮಾಡ್ತಕ್ಕಂಥ ಇನ್ಸುಲೇಷನ್ ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ನಾವು ಏನು ಇದಾಗಿದೆ ಇಲ್ಲ. ಹಂಗಾಗಿ ನಾವು ನಕಾರಾತ್ಮಕ ಭಾವನೆ ತಿಳ್ಕೋದು ಯಾಕೆ ಅಂತಂದ್ರೆ ನಾವು ಮೇಂಟೈನ್ ಮಾಡ್ದಲೇ ಇರೋದ್ರಿಂದ. ಅದ್ ಬಿಟ್ರೆ ಇನ್ನೇನು.